ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to our channel. ಇವತ್ತಿನ ವಿಡಿಯೋ ಏನು ಅಂತ ತಮ್ಮನೇಲಿ ನೋಡಿ ಇವಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಮಹಿಳೆಯರಿಗೆಲ್ಲರಿಗೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಗುಡ್ ನ್ಯೂಸ್ ಏನು ಅಂತ ನಿಮಗೂ ಗೊತ್ತಾಗಬೇಕು ಅಂತಂದರೆ ವಿಡಿಯೋನ ಕೊನೆಯವರೆಗೂ ನೋಡಿ. ಮಧ್ಯೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಇದರಿಂದ ನಿಮಗೇನೆ ತೊಂದರೆ ಆಗೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಒಂದು ಲೈಕಿಂದ ನಮ್ಗೆ ತುಂಬಾ ಮೋಟಿವೇಟ್ ಸಿಗುತ್ತೆ. ಮುಂದೆ ನಾವು ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾದರೆ ತಡ ಮಾಡೋದು ಬೇಡ, ಬನ್ನಿ ತಟ್ಟಂತ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಎರಡು ಮೂರು ತಿಂಗಳಿಂದ ಕಾಯ್ತಾ ಇದ್ದಂಥ ಗೃಹಲಕ್ಷ್ಮಿ ಹಣ ಬಿಡುಗಡೆ ದಿನಾಂಕ ಫಿಕ್ಸ್ ಆಗಿದೆ. ಅದು ಯಾವಾಗ ಏನು ಅಂತ ಗೊತ್ತಾಗಬೇಕು ಅಂತಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರೋ ರೀತಿ ಕೊನೆಯವರೆಗೂ ನೋಡಿ. ಹೌದು ಫ್ರೆಂಡ್ಸ್, ಫೈನಲಿ ಗೃಹಲಕ್ಷ್ಮಿ ಹಣ ಇವತ್ತಿನಿಂದ, ಅಂದರೆ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಇವತ್ತು, ಇವತ್ತಿನಿಂದ ಬಿಡುಗಡೆ ಶುರುವಾಗಿದೆ. ನಿನ್ನೆನೇ ಪ್ರೊಸೆಸಿಂಗ್ ಎಲ್ಲ ಶುರು ಮಾಡಿದ್ದಾರೆ. ಇವತ್ತು ಮಧ್ಯಾಹ್ನದ ಮೇಲೆ ಹನ್ನೆರಡು ಗಂಟೆ ಮೇಲೆ ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗಲು ಶುರುವಾಗುತ್ತೆ. ಹಾಗೆ ನಿಮ್ಮ ಅಕೌಂಟ್ಗೆ ಯಾರಿಗಾದರೂ ಗೃಹಲಕ್ಷ್ಮಿ ಹಣ ಬಂತು ಅಂತಂದರೆ ನನ್ನ ಈ ವಿಡಿಯೋಗೆ ಬಂದು ನಿಮ್ಮ ಜಿಲ್ಲೆ ಮತ್ತು ಗೃಹಲಕ್ಷ್ಮಿ ಹಣ ಎರಡು ಸಾವಿರ ಬಂತು ಅಂತ ಕಮೆಂಟ್ ಮಾಡಿ. ಮಾಡೋ ಒಂದು ಕಮೆಂಟಿಂದ ಬೇರೆಯವ್ರಿಗೂ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿದೆ ಅನ್ನೋದೊಂದು ನಂಬಿಕೆ ಬರುತ್ತೆ, ನಮಗೂ ಬರುತ್ತೆ ಅನ್ನೋದೊಂದು ಅವ್ರ ಖುಷಿ ಇರುತ್ತೆ. ಹಾಗಾದರೆ ಫ್ರೆಂಡ್ಸ್, ನಿಮ್ಗೊಂದು ಡೌಟ್ ಬರ್ಬೋದು, ಹಾಗಾದರೆ ಎಷ್ಟು ತಿಂಗಳು ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ, ಆರು ಸಾವಿರ ಬರುತ್ತಾ ನಾಲ್ಕು ಸಾವಿರ ಬರುತ್ತಾ ಅಂತ. ಇಲ್ಲ ಫ್ರೆಂಡ್ಸ್, ಎರಡು ಸಾವಿರ ಮಾತ್ರ ಇವತ್ತು ನಿಮ್ಮ ಅಕೌಂಟಿಗೆ ಬರೋವಂಥದ್ದು. ಇವತ್ತು ಏನು ಡೇಟ್ ಇದೆ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಈ ಮೂರು ದಿನದಲ್ಲಿ ಹದಿನಾರನೇ ಕಂತಿನ ಹಣ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಮಂಡೇ ಸೋಮವಾರ ಹದಿನೇಳನೇ ಕಂತಿನ ಹಣ ಬಿಡುಗಡೆ ದಿನಾಂಕ ಫಿಕ್ಸ್ ಆಗಿದೆ. ಈ ಮೂರು ದಿನದಲ್ಲಿ ನಮ್ಮ ಗೃಹಲಕ್ಷ್ಮಿಯರು ಎಷ್ಟು ಜನ ಇದ್ದಾರೆ ಅವರಿಗೆಲ್ಲ ಎರಡೆರಡು ಸಾವಿರ ಹಣ ತಲುಪುತ್ತೆ. ಹದಿನೇಳನೇ ಕಂತಿನ ಹಣ ಮುಂದಿನ ಸೋಮವಾರ ಇಪ್ಪತ್ತ್ನಾಲ್ಕನೇ ತಾರೀಕಿಂದ ಶುರುವಾಗುತ್ತೆ ಅಕ ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗಲಿಕ್ಕೆ. ಮತ್ತು ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದರೆ, ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಹದಿನೆಂಟನೇ ಕಂತಿನ ಬಗ್ಗೆ ಒಂದು ಚೂರು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಸದ್ಯಕ್ಕೆ ಈ ನಾಲ್ಕು ಸಾವಿರನೇ ತಗೊಂಡು ನಾವು ತೃಪ್ತಿ ಪಡೋಣ. ಮುಂದೆ ಹದಿನೆಂಟನೇ ಕಂತು ಯಾವಾಗ ಹಾಕ್ತಾರೆ ಅಂತ ನೋಡೋಣ. ಇದನ್ನು ಹಾಕೋದಕ್ಕೆ ಈಗ ಮೂರು ತಿಂಗಳು ಟೈಮ್ ತಗೊಂಡಿದ್ದಾರೆ. ಇನ್ನು ಹದಿನೆಂಟನೇ ಕಂತಿನ ಸುದ್ದಿಗೆ ನಾವು ಹೋಗೋದು ಬೇಡ. ಮತ್ತು ಗೃಹಲಕ್ಷ್ಮಿ ಹಣ ಜಮಾ ಆದವರು, ಅಂದರೆ ಹದಿನಾರನೇ ಕಂತು ಜಮಾ ಆದವರು ಬಂದು ವಿಡಿಯೋ ನನ್ನ ವೀಡಿಯೋಗೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮಾಹಿತಿ ತುಂಬಾ ಯೂಸ್ಫುಲ್ ಅಂದಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋಗೋಸ್ಕರ ಕಾಯ್ತಾಯಿರಿ. Thank you friends.